ನಾವು ವಿದ್ವಾಂಸರ ತವರೂರಾದಂತಹ ಮನ್ನಾರ್ಗುಡಿಗೆ ಬಂದಿದ್ದೀವಿ. ಮನ್ನಾರ್ಗುಡಿಯಲ್ಲಿ ರಾಜಗೋಪಾಲ ಸ್ವಾಮಿ ಮಂದಿರ ಬಹು ವಿಶೇಷವಾಗಿರುವಂಥದ್ದು. ಇಲ್ಲಿ ಮೂಲತಃ ಕೃಷ್ಣ ದೇವಾಲಯವಾಗಿದೆ. ನಾವು ಗರುಡಗಂಬವನ್ನು ನೋಡಿಕೊಂಡು ಎದುರುಗಡೆ ಇರುವಂತಹ ಮಂಟಪವನ್ನು ನೋಡ್ತಾ ಇದ್ವಿ. ಆ ಮಂಟಪದ ಕಂಬಗಳ ಮೇಲೆ ಅತ್ಯಂತ ಆಕರ್ಷಣೀಯವಾದಂತಹ ಕೆತ್ತನೆಗಳ ಕೆಲಸಗಳನ್ನು ನೋಡಬಹುದು. ಇಲ್ಲಿ ಭಕ್ತಾದಿಗಳು ಕೂಡ ಕುಳಿತು ವಿಶ್ರಾಂತಿಯನ್ನು ಪಡೆದುಕೊಳ್ಳೋದನ್ನು ನೋಡಬಹುದು. ಎದುರುಗಡೆ ನಮಗೆ ದೇವಸ್ಥಾನದ ರಾಜಗೋಪುರ ಕಾಣಿಸ್ತಾ ಇದೆ. ಇದು ಬಹು ಎತ್ತರವಾಗಿದೆ. ಮಂಟಪದ ಕಂಬಗಳ ಮೇಲೆ ಅತ್ಯಂತ ಚಿತ್ತಾಕರ್ಷಕವಾದಂತಹ ಕೆತ್ತನೆ ಕೆಲಸಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ತಮಿಳಿನಲ್ಲಿ ಮನ್ನಾರ್ ಎಂದರೆ ವಿಷ್ಣು ಅಥವಾ ಕೃಷ್ಣ ಎಂದಾಗುತ್ತದೆ. ರಾಜವೈಭೋಗದ ವಿಷ್ಣು ನೆಲೆಸಿರುವ ಸ್ಥಳ ಇದಾಗಿದ್ದು ರಾಜಮನ್ನಾರ್ ಎಂತಲೂ ಸಹ ಕರೆಯುತ್ತಾರೆ. 1000 ವರ್ಷಗಳಿಗೂ ಹಿಂದಿನ ದೇವಾಲಯ ಇದಾಗಿದೆ. ಇಲ್ಲಿರುವ ಕೃಷ್ಣನು ಗೋಪಾಲಕನಾಗಿರುವುದು ವಿಶೇಷ. ಎದುರುಗಡೆ ನಾವು ಒಂದು ಮಂದಿರ ನೋಡ್ತಾ ಇದ್ವಿ. ಅದರ ಗೋಡೆಯ ಮೇಲೆ ಶ್ರೀರಾಮಚಂದ್ರನ ವಿಗ್ರಹ ಕೂಡ ನಾವು ನೋಡ್ತಾ ಇದ್ದೀವಿ. ಎದುರುಗಡೆ ನಮಗೆ ರಾಜಗೋಪುರವನ್ನು ನೋಡ್ತಾ ಇದ್ದೀವಿ ಮತ್ತು ಒಳಗಡೆ ಕೂಡ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಇಲ್ಲಿ ಪುರಾಣದ ಬಗ್ಗೆ ತಿಳಿಯುವುದಾದರೆ, ಒಮ್ಮೆ ಕಂಸನು ಕೃಷ್ಣನ ಹಿರಿಯ ಸಹೋದರನಾದ ಬಲರಾಮನನ್ನು ಹತ್ಯೆ ಮಾಡಲು ಅವನ ಬಳಿಯಿದ್ದ ಬಲಶಾಲಿಯಾದ ಕುವಲಯ ಪೀತಂ ಎಂಬ ಆನೆಯನ್ನು ಕಳಿಸಿದ್ದ. ಬಲು ಉಗ್ರ ಹಾಗೂ ಬಲಶಾಲಿಯಾಗಿದ್ದ ಆ ಆನೆ ಬಲರಾಮನನ್ನು ಸಂಹರಿಸಲೆಂದು ಅವನ ಮೇಲೆ ಎರಗಲು ಸಜ್ಜಾಗಿತ್ತು. ಆ ಸಂದರ್ಭದಲ್ಲಿ ಕೃಷ್ಣನು ಸ್ವತಃ ಆನೆಯ ಮೇಲೆ ಎರಗಿ ಅದನ್ನು ಸುಲಭವಾಗಿ ಸದೆಬಡಿದು ಅದರ ಕೋರೆ ಹಲ್ಲುಗಳನ್ನು ಕಿತ್ತೆಸೆದ. ದೇವಾಲಯದಲ್ಲಿರುವ ರಾಜಗೋಪಾಲ ಸ್ವಾಮಿ ಅಥವಾ ಕೃಷ್ಣ ಒಂದು ಕೈಲಿ ಬೆತ್ತ, ಇನ್ನೊಂದು ಕೈಲಿ ಬೆತ್ತ ಹಿಡಿದು ನಿಂತಿರುವುದನ್ನು ನಾವು ಕಾಣಬಹುದು. ಕತ್ತಿ ಮತ್ತು ಬೆತ್ತ ಹಿಡಿದು ನೋಡಬಹುದು. ಕೃಷ್ಣ ಇಲ್ಲಿ ಗೋಪಾಲಕನಾಗಿದ್ದು ಸನಿಹದಲ್ಲಿ ಹಸು ಕರುಗಳು ಇರುವುದು ಬಹು ಅಪರೂಪವಾದಂತಹ ಒಂದು ವಿಗ್ರಹ. ನಾವು ಎದುರುಗಡೆ ಎರಡೂ ಪಕ್ಕದಲ್ಲೂ ಕೂಡ 1,000 ಸಾವಿರದಷ್ಟು ಕಂಬಗಳಿರುವಂತಹ ಒಂದು ದೊಡ್ಡ ವಿಶಾಲದ ಹಾಲನ್ನು ಪ್ರವೇಶ ಮಾಡ್ತಾ ಇದ್ವಿ. ಆ ಎರಡೂ ಕಡೆಗಳಲ್ಲಿ ಇರುವಂತಹ ಕಂಬಗಳು ತಮ್ಮ ಸುಂದರವಾದ ಕೆತ್ತನೆ ಕೆಲಸಗಳಿಂದ ಆಕರ್ಷಿಸಲ್ಪಡುತ್ತದೆ. ಇದನ್ನು ಎಣಿಸಲಾರದಷ್ಟು ಕಂಬಗಳನ್ನು ಇರುವುದನ್ನು ನಾವು ಇಲ್ಲಿ ನೋಡಬಹುದು. ಆ ಎದುರುಗಡೆ ನಾವು ನಡ್ಕೊಂಡು ಹೋಗ್ತಾ ಇರೋದೇ ಒಂದು ಸಂತಸದ ಒಂದು ಸಂಗತಿಯಾಗುತ್ತೆ. ಅಷ್ಟು ಸುಂದರವಾಗಿ ಎರಡೂ ಕಡೆಗಳಲ್ಲೂ ಕೂಡ ಕಂಬಗಳ ಕೆತ್ತನೆ ಕೆಲಸ ಇದೆ. ಮತ್ತು ವಿಶಾಲವಾದ ಒಂದು ಪ್ರಾಂಗಣ ಅಥವಾ ಕಾಲುದಾರಿಯ ರೀತಿಯಲ್ಲಿ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಎದುರುಗಡೆ ನಮಗೆ ಮೂರು ನಾಮಗಳಿರುವಂಥ ಒಂದು ಚಿತ್ರ ನಮಗೆ ಕಾಣಿಸ್ತಾ ಇದೆ. ಅದು ಒಂದು ಮುಖಮಂಟಪ ಆಗಿದೆ. ಮತ್ತು ಮೆಟ್ಟಲುಗಳಲ್ಲೂ ಕೂಡ ಅಲಂಕೃತವಾಗಿ ಬಣ್ಣಗಳನ್ನು ಹಾಕಲಾಗಿದೆ.
ಅತ್ಯಂತ ಸುಂದರವಾದಂಥ ಒಂದು ಜಾಗ ಇದು. ನಾವೀಗ ಗರ್ಭಗುಡಿಯನ್ನು ಕೂಡ ನೋಡ್ತಾ ಇದ್ವಿ. ತೊಟ್ಟಲುಗಳನ್ನು ಕಟ್ಟಿರುವುದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ. ಸಂತಾನ ಬೇಕೆನ್ನುವವರು ಇಲ್ಲಿ ತೊಟ್ಟಲನ್ನು ಕಟ್ಟರೆ ಮಕ್ಕಳಾಗುತ್ತದೆ ಎನ್ನುವುದು ಒಂದು ವಿಶೇಷವಾದಂಥ ಒಂದು ಸಂಗತಿ. ಇಲ್ಲಿ ದೇವಸ್ಥಾನದ ಒಳಗಡೆನೂ ಕೂಡ ಕೆತ್ತನೆ ಕೆಲಸಗಳು ಮತ್ತು ಪಲ್ಲಕ್ಕಿಯನ್ನು ಇಟ್ಟಿರುವುದನ್ನು ನೋಡಬಹುದು. ಪಲ್ಲಕ್ಕಿಯಲ್ಲಿ ದೇವರ ಒಂದು ಉತ್ಸವ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ಎರಡೂ ಕಡೆಗಳಲ್ಲೂ ಕೂಡ ದೇವಾನುದೇವತೆಗಳ ವಿಗ್ರಹಗಳನ್ನು ನೋಡಬಹುದು. ಆ ಗೋಡೆಗಳ ಮೇಲೆ ಇಲ್ಲಿ ರಾಧಾಕೃಷ್ಣ ಮತ್ತು ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಹಾಗೂ ಅಲಮೇಲು ಮಂಗನವರ ಚಿತ್ರಗಳನ್ನು ಕೂಡ ನಾವು ಕಾಣಬಹುದು. ಎಲ್ಲ ಕಡೆಗಳಲ್ಲೂ ಕೂಡ ಆ ಕಂಬಗಳ ಒಂದು ಕೆತ್ತನೆ ಕೆಲಸವನ್ನು ನಾವು ನೋಡಬಹುದು. ಬಹು ಅಂದವಾದಂತಹ ಪೇಂಟಿಂಗನ್ನು ನಾವಿಲ್ಲಿ ನೋಡಬಹುದು. ಪ್ರತಿಯೊಂದು ಕಂಬ ಕೂಡ ತನ್ನದೇ ಆದಂತಹ ಆಕರ್ಷಕ ಶಿಲ್ಪಕಲೆಯನ್ನು ಹೊಂದಿದೆ. ಎದುರುಗಡೆ ಮತ್ತೊಂದು ಮಂಟಪವನ್ನು ನೋಡ್ತಾ ಇದ್ವಿ. ಆ ಮಂಟಪದಲ್ಲೂ ಕೂಡ ಕುಸುರಿ ಕೆಲಸವನ್ನು ನೋಡಬಹುದು. ದೇವಾಲಯದ ಪೂರ್ತಿ ಆವರಣದಲ್ಲಿ ರಾಜಗೋಪುರಗಳನ್ನು ನಾವು ಕಾಣಬಹುದು ನಾಲ್ಕು ಕಡೆಗಳಲ್ಲೂ. ಇದು ದೇವಸ್ಥಾನದ ಒಂದು ಆನೆ. ಇದರ ವಿಶೇಷ ಅಂತಂದರೆ ಅದರ ಕೂದಲನ್ನು ಬಾಬ್ಕಟ್ ರೀತಿಯಲ್ಲಿ ಕಟ್ ಮಾಡಲಾಗಿದೆ. ಅದನ್ನು ಪ್ರತಿಯೊಬ್ಬರು ನೋಡ್ತಾರೆ. ಇದು ಶುಭಪ್ರದ ಎಂದು ನಂಬಲಾಗುತ್ತದೆ. ಇದು ದೇವಸ್ಥಾನದ ಒಂದು ಆನೆ. ಮತ್ತು ಇಲ್ಲಿ ನಾವು ಕಲ್ಯಾಣಿ ಹತ್ತಿರ ಬಂದಿದ್ದೀವಿ. ಇದು ಭಾರತದಲ್ಲಿ ಅತ್ಯಂತ ವಿಶಾಲವಾದಂತಹ ಒಂದು ಕಲ್ಯಾಣಿ. ಇಲ್ಲಿ ತೆಪ್ಪವನ್ನು ಕೂಡ ಇಲ್ಲಿ ನೋಡಬಹುದು. ಅತ್ಯಂತ ಸುಂದರವಾಗಿ ಇದನ್ನು ಅಲಂಕಾರ ಮಾಡಿದ್ದಾರೆ. ಈ ತೆಪ್ಪದಲ್ಲಿ ದೇವರ ಒಂದು ಉತ್ಸವ ಕೂಡ ನಡೆಯುತ್ತೆ. ಅಷ್ಟು ವಿಶಾಲವಾದಂತಹ ಒಂದು ಕಲ್ಯಾಣಿಯನ್ನು ನೋಡಬಹುದು. ಇದನ್ನು ಹರಿದ್ರಾ ನದಿ ಅಂತ ಕರೀತಾರೆ. ಮುನಿಗಳು ತಪಸ್ಸನ್ನು ಆಚರಿಸಿದ ಸ್ಥಳದ ಬಳಿ ಇರುವ ಕಲ್ಯಾಣಿಯೇ ಹರಿದ್ರಾ ನದಿ ಎಂದು ಕರೆಯಲಾಗುತ್ತದೆ. ದೇವಾಲಯದ ಹೊರಭಾಗದಲ್ಲಿದ್ದು ಯಮುನಾ ಜಮುನಾ ನದಿಗಳು ಇದರಲ್ಲಿ ವಿಲೀನವಾಗಿವೆ ಎಂದು ಹೇಳಲಾಗುತ್ತದೆ. ಭಾರತದಲ್ಲಿಯೇ ಅತಿ ದೊಡ್ಡ ಕಲ್ಯಾಣಿ ಇದಾಗಿದೆ. ಕುಲೋತ್ತುಂಗ ಚೋಳ ರಾಜನಿಂದ ಈ ದೇವಾಲಯ ನಿರ್ಮಾಣವಾಗಿದೆ. ಮನ್ನಾರ್ಗುಡಿ ತಿರುವರೂರು ಜಿಲ್ಲಾ ಕೇಂದ್ರದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಬೆಂಗಳೂರು ಮತ್ತು ಮೆಡ್ರಾಸ್ ಎಲ್ಲ ಕಡೆಗಳಿಂದಲೂ ಕೂಡ ಟ್ರೈನು ಮತ್ತು ಬಸ್ಸುಗಳ ಸೌಕರ್ಯ ಕೂಡ ಇಲ್ಲಿದೆ. ಯಾವುದೇ ಒಂದು ಅನಾನುಕೂಲ ಇಲ್ಲದೆ ಅತ್ಯಂತ ಸುಲಭವಾಗಿ ಇಲ್ಲಿಗೆ ನಾವು ತಲುಪಬಹುದು. ಒಂದು ತೆಪ್ಪದ ಒಂದು ಅಲಂಕಾರವನ್ನು ನೋಡಬಹುದು. ವಿವಿಧ ಬಣ್ಣಗಳಿಂದ ಅದನ್ನು ಅಲಂಕರಿಸಲಾಗಿದೆ. ಈ ಒಂದು ಮನ್ನಾರ್ಗುಡಿಯ ಒಂದು ಮಾಹಿತಿ, ದೇವಸ್ಥಾನ ಇವೆಲ್ಲ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ತೆಪ್ಪೋತ್ಸವನ ನಾವೀಗ ನೋಡ್ತಾ ಇದ್ವಿ, ತೆಪ್ಪವನ್ನು ನೋಡ್ತಾ ಇದ್ವಿ. ಇಲ್ಲಿ ಶಿಲಾ ಬಾಲಿಕೆಯರ ಒಂದು ಚಿತ್ರಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ದೇವಸ್ಥಾನದ ಗರ್ಭಗುಡಿಯನ್ನು ಕೂಡ ನಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ವಿ. ವಂದನೆಗಳು.